ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಯಾವುದರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ಪಿ ಎಸ್ ಐ ಏನು ಫೋರ್ not to exam ಇದೆ, ಆ ಎಕ್ಸಾಮ್ ಡೇಟ್ ಬಂದ್ಬಿಟ್ಟು ಕನ್ಫರ್ಮ್ ಆಗಿದೆ. ಸೊ ಕೆ ಎ ಆವಾಗಲೇ ಹೇಳಿತ್ತು, ನಾವು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಎಕ್ಸಾಮ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇವಾಗ ಅದು ಕನ್ಫರ್ಮ್ ಆಗಿದೆ. ಯಾಕಂದ್ರೆ ಮೊನ್ನೆ ನಡೆದಂತ ಒಂದು ರೀಸೆಂಟ್ ಪ್ರೆಸ್ ಮೀಟ್ ಅಲ್ಲಿ ಆ, ಗೃಹ ಸಚಿವರು ಏನು ಹೇಳಿದ್ರು ಅಂದ್ರೆ, ಆ, ಆದಷ್ಟು ಪೋಸ್ಟ್ಪೋನ್ ಮಾಡುವ ಸಾಧ್ಯತೆ ಇದೆ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು, ತುಂಬಾ ಸುದ್ದಿಯಾಗಿತ್ತು. ಬಟ್ ಇವಾಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ ಕೆ ಎ ಇದ್ರ ಬಗ್ಗೆ ಒಂದು ಆ, ಅಧಿಕೃತವಾಗಿ ಒಂದು ಪ್ರಕಟಣೆಯನ್ನು ಹೊರಡಿಸಿದೆ. ನಾವು ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಭಾನುವಾರ ಖಂಡಿತವಾಗಿ ನಾವು P S I four nought two exam ಅನ್ನ ಮಾಡ್ತೇವೆ ಅಂತ ಇದ್ರ ಬಗ್ಗೆ ಒಂದು ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಅದರ ಜೊತೆಗೆ ಬೆಲ್ ಟೈಮಿಂಗ್ಸ್ ಮತ್ತೆ ಏನೆಲ್ಲ ರೂಲ್ಸ್ ಇದಾವೆ ಅಂತ ಅದು ಕೂಡ ಅವರು ಒಂದು ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಸೊ ನಾವಿಲ್ಲಿ ನೋಡೋದಾದ್ರೆ ಆ, ಪರೀಕ್ಷೆ ಅವಧಿ ಬಂದ್ಬಿಟ್ಟು ಪತ್ರಿಕೆ ಒಂದರ ಪರೀಕ್ಷೆ ಒಂದು ಅವಧಿ ಬಂದ್ಬಿಟ್ಟು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆಯವರೆಗೆ ಪೇಪರ್ ಒನ್ ಇರುತ್ತೆ. ಒಟ್ಟು ಐವತ್ತು ಅಂಕಗಳಿಗಿದ್ದು ಪ್ರಶ್ನೆ ಪತ್ರಿಕೆ ಸಮೇತ ಇರುವ ಉತ್ತರ ಪತ್ರಿಕೆ ಆಗಿರುತ್ತೆ. ಅಂದ್ರೆ ವಿವರಣಾತ್ಮಕ ಮಾದರಿ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಓಕೆ, ಅದಾದ್ಮೇಲೆ ಇದು ಬೆಲ್ಸು ಮತ್ತೆ ಎರಡನೇ ಬೆಲ್ಲು ಯಾವಾಗ ಯಾವಾಗ ಎಷ್ಟು ಬೆಲ್ ಆಗುತ್ತೆ ಅಂತೆಲ್ಲ ಇದೆ. ಅದನ್ನ ನಾವು ನಮ್ಮ Telegram ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀವಿ ಪಿ ಡಿ ಎಫ್, ಅಲ್ಲಿಂದ ನೀವು ಓದ್ಕೋಬಹುದು. ಸೊ ನೆಕ್ಸ್ಟ್ ನೋಡೋದ್ರೆ ನಾವು ಪೇಪರ್ ಎರಡು. ಸೊ ಪೇಪರ್ ಎರಡು ಅದೇ ದಿವಸ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಇರುತ್ತೆ. ಸೊ ಪೇಪರ್ ಟೂ ಬಂದ್ಬಿಟ್ಟು ಒಟ್ಟು ನೂರು ಮಾರ್ಕ್ಸ್ ಅಂದ್ರೆ ನೂರು ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೆ ಒಂದು ಪಾಯಿಂಟ್ ಐದರಷ್ಟು ಅಂಕಗಳಿರ್ತವೆ. ಅಂದ್ರೆ ಆ, ಒಂದೂವರೆ ಮಾರ್ಕ್ಸ್ ಇರ್ತವೆ ನಿಮ್ಗೆ ಒಂದು ಪ್ರಶ್ನೆಗೆ. ಸೊ ಒಟ್ಟು ಅಂಕಗಳು ಎಷ್ಟಾಗಿರ್ತವೆ ಅಂದ್ರೆ ನೂರ ಐವತ್ತು ಅಂಕಗಳು ನಿಮ್ಗೆ ಇರ್ತವೆ. ಒಟ್ಟಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ P S I four nought two ಪರೀಕ್ಷೆ ಕನ್ಫರ್ಮ್ ಆಗಿದೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಪರೀಕ್ಷೆನ ಬರ್ತಿದ್ರೆ ಅವರಿಗೆಲ್ಲರಿಗೂ ಒಳ್ಳೇದಾಗಲಿ. ಅದೇ ರೀತಿಯಾಗಿ ಇನ್ನು ಹಾಲ್ ಟಿಕೆಟ್ ಬಗ್ಗೆ ನಾವು ಹೇಳೋದಾದ್ರೆ, ಹಾಲ್ ಟಿಕೆಟ್ ಪರೀಕ್ಷೆಗಿಂತ ಒಂದು ವಾರ ಮುಂಚೆ ಬಿಡ್ತೀವಂತ ಕೆ ಅವರು ಒಂದು ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಸೊ ಆ ಒಂದು ವಿಡಿಯೋವನ್ನು ಕೂಡ ನಾವು ಹಾಲ್ ಟಿಕೆಟ್ ಬಿಟ್ಟ ತಕ್ಷಣ ನಿಮ್ಗೆ ವಿಡಿಯೋನ ಮಾಡಿ ಹಾಕ್ತೀವಂತೆ. ಸೊ ಅಲ್ಲಿವರೆಗೂ ನೀವೇನ್ ಮಾಡ್ಬೇಕಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವಂತ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಶನ್ ಆಗಿ ಬರ್ತವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೆ ಹೊಸ ವಿಡಿಯೋದಲ್ಲಿ. Thank you.